ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. Friends ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಶಕ್ತಿ ಯೋಜನೆಗೆ ಹಲವಾರು ತೊಂದರೆಗಳು ಬಂದವು, ಆದ್ರೂ ಕೂಡ ಇನ್ನೂ ಕೂಡ ಸ್ಟಾಪ್ ಮಾಡಿಲ್ಲ. ಆದ್ರೆ ಈಗೇನು ಓಡ್ತಾ ಇದೆ ಅಂದ್ರೆ ಒಂದು ಪ್ರಶ್ನೆ ಓಡ್ತಾ ಇದೆ. ಏನಪ್ಪಾ ಅಂದ್ರೆ ಈ ಒಂದು ಯುಗಾದಿ ಹಬ್ಬ ಬರುವಷ್ಟರಲ್ಲಿ ಅಥವಾ ಬಜೆಟ್ ಮಂಡನೆ ಬರುವಷ್ಟರಲ್ಲಿ, ಈ ಬಜೆಟ್ ಮಂಡನೆ ಏನು ಸಿದ್ದರಾಮಯ್ಯನವರು ನಡೆಸ್ತಾ ಇದ್ದಾರಲ್ವಾ, ಸೊ ಆ ಒಂದು ಬಜೆಟ್ ಮಂಡನೆಯಲ್ಲಿ ಶಕ್ತಿ ಯೋಜನೆಯನ್ನ ನಿಲ್ಲಿಸ್ತಾರೆ ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ಸಿಎಂ ಸಿದ್ದರಾಮಯ್ಯನವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಹಾಗೆ gruhalakshmiಯವ್ರಿಗೂ ಕೂಡ ಒಂದು ಸಿಹಿ ಸುದ್ದಿ ಇದೆ. ಹಾಗೆ ಶಕ್ತಿ ಯೋಜನೆಗೆ ಬಂದ್ ಬಂದ್ ಅಂತ ಹೇಳ್ತಿದ್ದಾರೆ. ಸೊ ಅದಕ್ಕೂ ಕೂಡ ಕ್ಲಾರಿಫಿಕೇಶನ್ ಇದೆ, ಬಂದ್ ಮಾಡ್ತಾರಾ ಅಥವಾ ಇನ್ನೇನಾದ್ರೂ ರೂಲ್ಸ್ ತಂದಿದ್ದಾರಾ ಅಂತ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ವಿಡಿಯೋವನ್ನ ಯಾರು ಕೂಡ ಸ್ಕಿಪ್ ಮಾಡಿ ಮಾಡಿ ನೋಡ್ಬೇಡಿ. ಸ್ಕಿಪ್ ಮಾಡಿ ನೋಡಿದ್ರೆ ಪೂರ್ತಿ ಇನ್ಫಾರ್ಮೇಶನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಪೂರ್ತಿ ವಿಡಿಯೋ ನೋಡಿ, ಪೂರ್ತಿ ಇನ್ಫಾರ್ಮೇಶನ್ ಅನ್ನ ಅರ್ಥ ಮಾಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ಯಾರಿನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಮೊದಲನೇದಾಗಿ ನಿಮ್ಗೆಲ್ಲರಿಗೂ ಗೊತ್ತಿರಬಹುದು, ಶಕ್ತಿ ಯೋಜನೆಯಲ್ಲಿ ಹಲವಾರು ಅಡೆತಡೆಗಳು. ಒಂದು ಕಡೆ ಬೇಡವೇ ಬೇಡ ಶಕ್ತಿ ಯೋಜನೆ ಸ್ಟಾಪ್ ಮಾಡಿಬಿಡಿ ಅಂತ ಹಲವಾರು ಜನರು ಸ್ಟ್ರೈಕ್ಗಳನ್ನ ಮಾಡಿದ್ರು. ಯಾವುದೇ ಕಾರಣಕ್ಕೂ ಅದಕ್ಕೆ ಜಗ್ಲಿಲ್ಲ ಸರ್ಕಾರ. ಇನ್ನೊಂದು ಕಡೆ ವಿದ್ಯಾರ್ಥಿಗಳು, ಕಾನೂನು ವಿದ್ಯಾರ್ಥಿಗಳು ಹೈಕೋರ್ಟ್ ಮೆಟ್ಟಿಲನ್ನು ಕೂಡ ಏರಿದ್ರು. ಸೊ ಅಲ್ಲೂ ಕೂಡ ತೀರ್ಪು ಯಾವುದೇ ಕಾರಣಕ್ಕೂ ಸರಿಯಾಗಿ ಬರಲಿಲ್ಲ. ಸೊ ಇನ್ನೊಂದು ಕಡೆ ಎಲ್ಲಾ ಜನರು ಏನ್ ಮಾಡಿದ್ರು ಅಂದ್ರೆ ಸ್ಟ್ರೈಕ್ಗಳನ್ನ ಮಾಡಿದ್ರು ಅವರವರ ಜಿಲ್ಲೆಯಲ್ಲಿ. ಸೊ ಅದಕ್ಕೂ ಕೂಡ ಸರ್ಕಾರ ಜಗ್ಲಿಲ್ಲ, ಯಾವುದೇ ಕಾರಣಕ್ಕೂ ನಾವು ಬಂದ್ ಮಾಡಲ್ಲ ಅಂತ ಹೇಳಿದ್ರು. ಸೊ ಇದೆಲ್ಲದರ ನಡುವೆ ಈಗೊಂದು ಪ್ರಶ್ನೆ ಓಡಾಡ್ತಾ ಇದೆ. ಸೊ ಏನಪ್ಪಾ ಅಂದ್ರೆ ಬಜೆಟ್ ಮಂಡನೆಯಲ್ಲಿ ಬಂದ್ ಮಾಡ್ತಾ ಇದ್ದಾರೆ, ಯಾಕಂದ್ರೆ ಸಾಲದಲ್ಲಿ ನಡೀತಾ ಇದೆ ನಮ್ಮ ಒಂದು ಸರ್ಕಾರ. ಸೊ ಅದರಿಂದ ಸಾಲ ಮಾಡಿ ಜನರಿಗೆ free ಕೊಡುವಂತದ್ದು ಏನಿದೆ, ಸೊ ಇದರಿಂದ ಬಂದ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಹಾಗಾದ್ರೆ ಬಜೆಟ್ ನಲ್ಲಿ ಈ ಒಂದು ಘೋಷಣೆಯನ್ನೇ ಮಾಡ್ತಾರಾ? ಏನ್ ಹೇಳಿದ್ದಾರೆ ಸಿಎಂ ಸಿದ್ದರಾಮಯ್ಯನವರಾಗಿರಬಹುದು ಅಥವಾ ಅವರ ನಾಯಕರಾಗಿರಬಹುದು, ಅಥವಾ ಅಲ್ಲಿ ಏನ್ ನಡೀತಾ ಇದೆ ಚರ್ಚೆ ಅನ್ನೋದ್ರ ಬಗ್ಗೆ ನೋಡೋಣ. ಸೊ ಅದಕ್ಕಿಂತ ಮೊದಲು gruhalakshmi ಒಂದು ಸಿಹಿ ಸುದ್ದಿ ಅನ್ನಲ್ಲ, ಸೊ ಅದು ನೋಡ್ಕೊಂಡ್ ಬರೋಣ. ಸೊ ನಿಮ್ಗೆಲ್ಲರಿಗೂ ಗೊತ್ತಿರಬಹುದು, gruhalakshmi ಈಗಾಗಲೇ ಎಲ್ಲರಿಗೂ ಕೂಡ 2-2 ಸಾವಿರ ರೂಪಾಯಿ ಹಾಕ್ತಾ ಇದ್ದಾರೆ. ಸೊ ಇದು 15 ಕಂತುಗಳಾಯ್ತು, ಈಗ 16, 17 ಕಂತು ಬಿಡುಗಡೆ ಮಾಡ್ತೀವಿ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಸೊ ಅವ್ರದ್ದೊಂದು ಎರಡು ಕ್ಲಿಪ್ ಸೊ ನಿಮ್ಗೆ ನಾನು ಈಗಾಗಲೇ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದ್ದೀನಿ. ಸೊ ನೀವು ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಹೋಗಿ ನೋಡಬಹುದು. ನನ್ನ ಒಂದು ಇನ್ಸ್ಟಾಗ್ರಾಮ್ ಲಿಂಕು ಸಹಿತ ನಾನು ಕೊಟ್ಟಿರ್ತೀನಿ. ಅಲ್ಲಿ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಯಾವಾಗ ನಿಮ್ಗೆ ಅಮೌಂಟ್ ಬರುತ್ತೆ, ಹೇಗೆ ಬರುತ್ತೆ, ಸೊ ಯಾವೆಲ್ಲ ಜಿಲ್ಲೆಗಳಿಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಡಿಟೇಲ್ ಆಗಿ ಹೇಳಿದ್ದಾರೆ. ಸೊ ಅದರ ಲಿಂಕ್ ಬೇಕಾದ್ರೆ ನನ್ನ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಸೊ ನೀವು ನೋಡ್ಕೋಬಹುದು. ಸೊ ಇನ್ನ ಇದೆಲ್ಲ ಒಂದು ಕಡೆ ಆದ್ರೆ gruhalakshmiಯಲ್ಲಿ ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ, ನಿಮಗೆ ಈಗ 16, 17, 18 ಕಂತುಗಳು ಬರ್ಬೇಕಲ್ವಾ. ಸೊ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಒಟ್ಟಿಗೆ 4,000 ರೂಪಾಯಿ ಅಂದ್ರೆ ಎರಡು ಕಂತುಗಳು ಒಟ್ಟಿಗೆ ಹಾಕ್ತಿವಿ ನಾವು ಶಿವರಾತ್ರಿ ಮುಗಿಯೋ ಅಷ್ಟರಲ್ಲಿ ಅಂದ್ರು. ಸೊ ಶಿವರಾತ್ರಿ ಮುಗಿದ್ರು ಇನ್ನೂ ಕೂಡ ಹಾಕಿಲ್ಲ. ಸೊ ಈಗ ಫೆಬ್ರವರಿ 28, ಸೊ ಇವತ್ತು ಮುಗೀತು ಅಂತ ಹೇಳ್ಬೋದು. ಸೊ ಇನ್ನೂ ಒಂದೆರಡು ದಿನದಲ್ಲಿ ಅವರು ಹಾಕ್ತಿವಿ ಅಂದ್ರೆ ಮಾರ್ಚ್ ಸ್ಟಾರ್ಟಿಂಗ್ ಅಲ್ಲಿ ನಾವು ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಕಾದ್ ನೋಡ್ಬೇಕಿದೆ. ಸೊ ಇದೆಲ್ಲದರ ಮಧ್ಯೆ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಇನ್ನೂ ಕೂಡ ರಾಜ್ಯ ಬಜೆಟ್ ಮಂಡನೆ ಆಗಿಲ್ಲ. ಯಾಕಂದ್ರೆ ಸಿಎಂ ಸಿದ್ದರಾಮಯ್ಯವರು ಮಾರ್ಚ್ ಅಲ್ಲಿ ಅಥವಾ ಏಪ್ರಿಲ್ ಅಲ್ಲಿ ಆ ಒಂದು ಬಜೆಟ್ ಮಂಡನೆಯನ್ನ ಮಾಡ್ತಾರೆ. ಸೊ ಅದರಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಗೃಹಲಕ್ಷ್ಮಿಯರಿಗೆ ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ 2000 ರೂಪಾಯಿ ಇರುವಂತದ್ದು 3000 ರೂಪಾಯಿ ಮಾಡ್ತಾರೆ ಅಂತ ಅಲ್ಲಿ ಒಂದು ರಾಜಕೀಯ ವಲಯಗಳ ಮೂಲಗಳ ಪ್ರಕಾರ ಕೇಳಿ ಬರ್ತಾ ಇದೆ. ಏನಪ್ಪಾ ಅಂದ್ರೆ, ಹಲವಾರು ನೀವು ನೋಡಿರ್ಬೋದು ವಿಡಿಯೋಗಳು. ಒಂದು ಕಡೆ gruhalakshmi ಅಮೌಂಟ್ ಇಂದ ತಂದೆ ತಾಯಿಗೆ ಹೆಲ್ಪ್ ಆಗಿರಬಹುದು, ಇನ್ನೊಂದು ಕಡೆ ಒಬ್ಬ ಅಜ್ಜಿ ಮೊಮ್ಮಗನಿಗೆ ಶಾಲಾ ಕಾಲೇಜುಗಳಿಗೆ ಫೀಸ್ ಕಟ್ಟಕ್ ದುಡ್ಡಿರ್ಲಾರ್ದೆ ಓದು ನಿಲ್ಸಿದ್ರು. ಆ ಒಂದು ಮೊಮ್ಮಗನಿಗೆ ಓದ್ಲಿಕ್ಕೆ ಅಲ್ಲಿ ಸಹಾಯ ಆಗಿದೆ ಅಂತ ಆ ಒಂದು ಅಜ್ಜಿ ವಿಡಿಯೋ ಹಾಕಿದ್ರು, ಅದು ಕೂಡ viral ಆಯ್ತು. ಇನ್ನೊಂದು ಕಡೆ ಎಷ್ಟೋ ಜನ ಅತ್ತೆಯಂದಿರು ಸೊಸೆಯರ ಒಂದು ಬಿಸ್ನೆಸ್ ಹಾಕೊಟ್ಟಿದ್ದಾರೆ ಸೊಸೆಯರಿಗೆ. ಸೊ ಇನ್ನೊಂದು ಕಡೆ ಫ್ರಿಡ್ಜ್ ತಗೊಳ್ಳೋದಾಗಿರ್ಬಹುದು, ಇನ್ನೊಂದು ಕಡೆ ಹೋಳಿಗೆ ಊಟ ಮಾಡಿಸಿದ್ದಾರೆ. ಎಷ್ಟೋ ಇಷ್ಟೆಲ್ಲ ತೊಂದರೆಗಳು. ಒಂದೊಂದು ಕಡೆ ಏನಾಗಿದೆ ಅಂದ್ರೆ, ಮನೆಯ ಒಂದು ಅಂತ್ಯ ಸಂಸ್ಕಾರ ಅಂದ್ರೆ ಯಾರಾದ್ರೂ ಸತ್ತೋದ್ರೆ ಅಲ್ಲಿ ಅಂತ್ಯ ಸಂಸ್ಕಾರ ಮಾಡಕ್ಕೆ ದುಡ್ಡು ಇರಲ್ಲ. ಅಲ್ಲಿ ಒಬ್ಬ ಅಜ್ಜಿ ಏನ್ ಮಾಡ್ತಾಳೆ ಅಂದ್ರೆ, ತನಗೆ ಬಂದಿರುವಂತ gruhalakshmi ಯೋಜನೆಯಿಂದ ಆ ಒಂದು ಅಂತ್ಯ ಸಂಸ್ಕಾರವನ್ನ ನೆರವೇರಿಸಿರ್ತಾರೆ. ಸೊ ಆ ಒಂದು video ಕೂಡ viral ಆಗಿರುತ್ತೆ. ಸೊ ಇಷ್ಟೆಲ್ಲ viral ಆಗಿರುವಂತ ಸುದ್ದಿಗಳನ್ನ ನೋಡಿದಂತ ಸಿಎಂ ಸಿದ್ದರಾಮಯ್ಯ ಆಗಿರಬಹುದು ಅಥವಾ ಅಲ್ಲಿರುವಂತ ಕೈ ನಾಯಕರಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಏನು ಹೇಳ್ತಾ ಇದೆ ಅಂದ್ರೆ, ನಮ್ಮ ಒಂದು gruhalakshmi ಅಮೌಂಟ್ ಇಂದ ಇಷ್ಟೆಲ್ಲಾ ತೊಂದರೆಗಳು ಸಾಲ್ವ್ ಆಗ್ತಾ ಇದೆ ಅಂದ್ರೆ ನಾವು ಯಾಕೆ ಈ ಒಂದು ಏರಿಕೆ ಮಾಡಬಾರ್ದು ಅಂದ್ರೆ ಇನ್ನೂ 1000 ಹೆಚ್ಚಿಗೆ ಕೊಟ್ರೆ ಬಡವರಿಗೆ ಒಳ್ಳೇದಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ಏನ್ ಯೋಚನೆ ಮಾಡ್ತಾ ಇದೆ ಅಂದ್ರೆ, ಇನ್ನೂ 1000 ರೂಪಾಯಿ ಏರಿಕೆ ಮಾಡುವಂತಹ ಚಿಂತನೆಯನ್ನ ನಾವು ಮಾಡ್ತೀವಿ. ಹಾಗೇನಾದ್ರೂ ಸರಿಯಾಗಿ ನಮ್ಗೆ ಅನುಕೂಲ ಇತ್ತು, ಎಲ್ಲಾ ರೀತಿಯಾಗಿ ಅನುಕೂಲ ಇತ್ತು ಅಂದ್ರೆ ನಾವು ನಿಮ್ಗೆ ಏನ್ ಮಾಡ್ತೀವಿ ಅಂದ್ರೆ ಬಜೆಟ್ ಅಲ್ಲಿ ಘೋಷಣೆಯನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದು ಇನ್ನೂ ಕನ್ಫರ್ಮೇಶನ್ ಇಲ್ಲ, ಬಟ್ ಅವರು ಚರ್ಚೆಯನ್ನ ಮಾಡ್ತಾ ಇದ್ದಾರೆ ಅಷ್ಟೇ. ಯಾಕಂದ್ರೆ ಇವೆಲ್ಲ ವಿಡಿಯೋಗಳಾಗಿರಬಹುದು, ನಡೆದಿರುವಂತ ಘಟನೆಗಳನ್ನ ಎಲ್ಲಾ ನೋಡಿ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ ಮುಂದಿನ ಎಲೆಕ್ಷನ್ಗೆ ನಮ್ಗೆ ಅನುಕೂಲ ಆಗುತ್ತೆ, ಸೊ ಈಗ ನಾವು ಏರಿಕೆ ಮಾಡಿದ್ರೆ ಅಂತ ಅದೊಂದು ತಲೆಯಲ್ಲಿ ಮೈಂಡ್ ಸೆಟ್ ಅಲ್ಲಿ ಇಟ್ಕೊಂಡು ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಬಜೆಟ್ ಅಲ್ಲಿ ಏರಿಕೆ ಮಾಡ್ತೀವಿ ಅಂತ ಬರೀ ಚರ್ಚೆಯನ್ನ ಮಾಡ್ತಾ ಇದ್ದಾರೆ, ಓಕೆನಾ? ಸೊ ಇನ್ನೂ ಕೂಡ ಘೋಷಣೆ ಮಾಡಿಲ್ಲ, ಜಸ್ಟ್ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ, ಏರಿಕೆ ಮಾಡ್ಬೇಕಾ ಬೇಡವಾ ಅಂತ ತಪ್ಪದೇ ಕಾಮೆಂಟ್ ಮಾಡಿ, ಓಕೆನಾ? ಸೊ ನಿಮ್ಮ ಕಾಮೆಂಟ್ಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದೆಲ್ಲ ಆಯ್ತು. ಈಗ gruhalakshmi ಸಿಹಿ ಸುದ್ದಿ ಆಯ್ತು, ಒಂದು ಬಜೆಟ್ ನಲ್ಲಿ ಮಂಡನೆ ಮಾಡ್ತಾರೆ ಏನೋ ಕಾದ್ ನೋಡ್ಬೇಕಿದೆ. ಸೊ ಇದೆಲ್ಲ ಆಯ್ತು. ಇನ್ನು ನಾನ್ ಬರೋದಾದ್ರೆ ಬಸ್ ಅಂದ್ರೆ ಉಚಿತ ಬಸ್. ಸೊ ಉಚಿತ ಬಸ್ ಯೋಜನೆಯಲ್ಲಿ ಒಂದು ದೊಡ್ಡ ಬದಲಾವಣೆ ಆಗಿದೆ ಅಂತ ಹೇಳ್ಬೋದು. ಸೊ ಏನಪ್ಪಾ ಆ ಒಂದು ದೊಡ್ಡ ಬದಲಾವಣೆ? ಸೊ ನಿಮ್ಗೆಲ್ಲರಿಗೂ ಗೊತ್ತಿರಬಹುದು, ಮಹಿಳೆಯರಿಗೆ ಮಾತ್ರ ಫ್ರೀ ಆಗಿ ಕೊಡ್ತಿರುವಂತದ್ದು, ಇನ್ನು ಪುರುಷರಿಗೂ ಕೂಡ ಫ್ರೀ ಆಗಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದು ಕೂಡ video ಮಾಡಿದ್ದೀನಿ. ಸೊ ಇದ್ರ ಹಿಂದೆ ಬರ್ಬೋದು ಅಥವಾ ಮುಂದೆ ಬರ್ಬೋದು, ಆ ಒಂದು video ಯಾರಿಗೆಲ್ಲ free ಬರುತ್ತೆ ಅಂತ ನೋಡಬಹುದು. ಸೊ ಇಷ್ಟೆಲ್ಲರ ಮಧ್ಯೆ ಒಂದು ರೂಲ್ಸ್ ಅನ್ನ ತಂದಿದೆ ಸರ್ಕಾರ. ಏನಪ್ಪ ಈ ಒಂದು ಶಕ್ತಿ ಯೋಜನೆಯಲ್ಲಿ ಹೊಸ ರೂಲ್ಸ್ ಅಂದ್ರೆ, ನಿಮಗೆಲ್ಲರಿಗೂ ಗೊತ್ತಿರಬಹುದು, ಮೊದಲು ಉಚಿತ ಬಸ್ ಕೊಡೋಕ್ಕಿಂತ ಮುಂಚೆ ಏನಿತ್ತು ಅಂದ್ರೆ 50% ಮೀಸಲಾತಿ ಹೆಣ್ಮಕ್ಳಿಗಿತ್ತು, 50% ಏನಿತ್ತು ಗಂಡ್ ಮಕ್ಳಿಗಿತ್ತು. ಯಾರಾದ್ರೂ ಹೋಗಿ ಗಂಡ್ ಮಕ್ಳು ಹೆಣ್ಮಕ್ಳ ಸೀಟಲ್ಲಿ ಕೂತ್ರೆ ಅಲ್ಲಿ ಜಗಳ ಮಾಡ್ಬಿಟ್ಟು ಅವ್ರನ್ನ ಎಬ್ಬಿಸುವಂತದ್ದು ಆಗ್ತಾ ಇತ್ತು. ಇನ್ನೊಂದು ಕಡೆ ಲೇಡೀಸ್ ಏನಾದ್ರೂ ಪುರುಷರ ಸೀಟಲ್ಲಿ ಕೂತ್ರೆ ಯಾರು ಕೂಡ ಕೇರ್ ಮಾಡ್ತಾ ಇರ್ಲಿಲ್ಲ, ಖಾಲಿ ಇತ್ತು ಕೂತ್ಕೊಂಡ್ವಿ ಅಂತ ಹೇಳ್ತಿದ್ರು. ಸೊ ಅದೇ ರೀತಿ ಖಾಲಿ ಇತ್ತು ಅಂತ ಪುರುಷರು ಸ್ತ್ರೀಯರ ಸೀಟಲ್ಲಿ ಕೂತ್ಕೊಂಡ್ರೆ ಅದಕ್ಕೆ ಎಲ್ಲರೂ ಕೂಡ ಒಪ್ತಾ ಇರ್ಲಿಲ್ಲ, ಜಗಳ ಮಾಡಿ ಅವರನ್ನ ಹಿಂದಕ್ಕೆ ಕಳಿಸುವಂತದ್ದು ನಡೀತಾ ಇತ್ತು. ಸೊ ಇದೆಲ್ಲವನ್ನ ನೋಡಿದ ಸರ್ಕಾರ ಈಗ ಉಚಿತ ಕೊಟ್ಟಾಗಿನಿಂದ ಪುರುಷರಿಗೆ ತೊಂದರೆ ಆಗ್ತಾ ಇರೋದ್ರಿಂದ 50% ಇವ್ರಿಗೆ ಕೊಟ್ಬಿಟ್ಟು ಅವ್ರು ದುಡ್ಡು ಕೊಟ್ಟವ್ರಿಗೆ ಬರೀ 50% ಕೊಟ್ರೆ ಇಲ್ಲಿ ಅವರಿಗೆ ಜಾಗ ಸಾಲ್ತಾ ಇಲ್ಲ ಅಂತ ಹೇಳಿ ಅದೆಲ್ಲ ಯೋಚನೆ ಮಾಡ್ಕೊಂಡು ಏನ್ ಮಾಡಿದ್ದಾರೆ ಅಂದ್ರೆ, ಈಗ ಏನಾದ್ರೂ 50% ಕೊಟ್ಟಿದ್ದಾರಲ್ವಾ, ಆ ಒಂದು ಸೀಟಲ್ಲಿ ಈಗ ಇಲ್ಲಿ ತುಂಬಿದೆ ಅಂತ ಹೇಳಿ ಲೇಡೀಸ್ ಹೋಗಿ ಆ ಪುರುಷರ ಸೀಟಲ್ಲಿ ಕುತ್ಕೊಂಡ್ರು ಅಂದ್ರೆ ಅವಾಗ ಏನ್ ಮಾಡ್ಬೇಕು ಅಂದ್ರೆ ನೀವು ಎಬ್ಬಿಸ್ಬೇಕು, ಪುರುಷರು ಎಬ್ಬಿಸ್ಬೇಕಾಗತ್ತೆ. ಇಲ್ಲ ಅಂದ್ರೆ ಅವ್ರಿಗೆ 500 ರೂಪಾಯಿ ದಂಡ ಹಾಕಿ ಅಂತ ಸರ್ಕಾರ ಹೇಳ್ತಾ ಇದ್ದೀನಿ. ಸೊ ಇದನ್ನ ನಾವು ಮುಂದಿನ ದಿನಮಾನಗಳಲ್ಲಿ ಅಧಿಕೃತವಾಗಿ ಘೋಷಣೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಇದು ಚರ್ಚೆ ನಡೀತಾ ಇದೆ ಈ ರೀತಿಯಾಗಿ. ಏನಪ್ಪಾ ಅಂದ್ರೆ ಪುರುಷರ ಸೀಟಲ್ಲಿ ಸ್ತ್ರೀಯರು ಕೂತ್ಕೊಂಡ್ರೆ 500 ರೂಪಾಯಿ ದಂಡ, ಯಾರೇ ಕೂತ್ಕೊಳ್ಳಿ ದಂಡ ಕಟ್ಟಲೇಬೇಕು. ಅದು ಖಾಲಿ ಇದ್ರೂ ಸಹಿತ ಸುಮ್ಮನೆ ಬಿಡಬೇಕು. ಯಾವ ರೀತಿ ಪುರುಷರು ಸ್ತ್ರೀಯರ ಸೀಟ್ ಖಾಲಿ ಬಿಟ್ಬಿಟ್ಟು ಸುಮ್ಮನೆ ನಿಂತ್ಕೋತಾರಲ್ವಾ, ಸೊ ಅದೇ ರೀತಿ ಈಗ ಏನ್ ಮಾಡ್ಬೇಕು ಅಂದ್ರೆ ಸ್ತ್ರೀಯರು ಸಹಿತ ಪುರುಷರು ಖಾಲಿ ಇದ್ರೂ ಕೂಡ ನೀವು ಅಲ್ಲಿ ಹೋಗಿ ಕೂತ್ಕೊಳ್ಳೋ ಹಾಗಿಲ್ಲ. ಸೊ ಈ ರೀತಿ ಒಂದು ರೂಲ್ಸ್ ಅನ್ನ ತರ್ತಾ ಇದ್ದಾರೆ. ಯಾಕಪ್ಪ ಅಂದ್ರೆ ಬಸ್ಗಳು ರಶ್ ಆಗ್ತಾ ಇರೋದ್ರಿಂದ. ಸೊ ಬಸ್ಗಳು ರಶ್ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ಈ ರೀತಿಗಳ ರೂಲ್ಸ್ ಅನ್ನ ತರ್ತಾ ಇದೆ. ಸೊ ಈ ರೀತಿ ರೂಲ್ಸ್ ನಿಮ್ಗೆ ಇಷ್ಟ ಆಗಿದೆಯಾ ಇಲ್ವಾ ಅಂತ ತಪ್ಪದೇ ಕಾಮೆಂಟ್ ಮಾಡಿ. ಹಾಗೆ ಶಕ್ತಿ ಯೋಜನೆಯಿಂದ ಎಷ್ಟು ತೊಂದರೆಗಳಾಗ್ತಾ ಇದಾವೆ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿರಬಹುದು. ಸೊ ಅದ್ರ ಬಗ್ಗೆ ಕೂಡ ಒಂದು ಕಮೆಂಟ್ ಅನ್ನ ಮಾಡಿ, ಯಾಕಂದ್ರೆ ಬೇರೆ ಜನರಿಗೆ, ನೋಡೋ ಜನರಿಗೆ ಗೊತ್ತಾಗುತ್ತೆ, ಓಕೆನಾ? ಸೊ ಇದು ದೊಡ್ಡ ಬದಲಾವಣೆಯನ್ನ ಮಾಡ್ತಾ ಇದ್ದಾರೆ. ಈ ಒಂದು ಬದಲಾವಣೆಯ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅಂತ ಒಂದು ಜೆನ್ಯೂನ್ ಆಗಿ ಕಮೆಂಟ್ ಮಾಡಿ, ಓಕೆನಾ? ಸೊ ಯಾರು ಕೂಡ ಫೇಕ್ ಆಗಿ ಕಮೆಂಟ್ ಮಾಡಬೇಡಿ, ನಿಮ್ಗೆ ಅನ್ಸಿದ್ದು ಕಮೆಂಟ್ ಮಾಡಿ, ಏನೇ ಅನಿಸ್ಲಿ ನಿಮ್ಗೆ ಶಕ್ತಿ ಯೋಜನೆಯಲ್ಲಿ ಕಮೆಂಟ್ ಮಾಡಿ. ಸೊ ಯಾಕಂದ್ರೆ ನೋಡೋರ್ಗೆ ಗೊತ್ತಾಗುತ್ತೆ ಈ ರೀತಿ ನಡೀತಾ ಇದೆಯಾ ಅಂತ, ಓಕೆನಾ? ಸೊ ಇದರಿಂದ ಹಲವಾರು ರೂಲ್ಸ್ಗಳು, ಒಂದಲ್ಲ ಒಂದು ರೂಲ್ಸ್ಗಳು ತರ್ತಾನೆ ಇದ್ದಾರೆ. ಮೊದಲಿಗೆ ಏನಂತಂದ್ರು ಜಾಸ್ತಿ ರಶ್ ಆಗೋದ್ರಿಂದ ಅವ್ರ ಲಗೇಜ್ಗಳು ಜಾಸ್ತಿ ತರೋದ್ರಿಂದ ರಶ್ ಆಗುತ್ತೆ ಮಹಿಳೆಯರು ಅಂತ ಹೇಳಿದ್ರು. ಸೊ ಈಗ ಲಗೇಜ್ಗಳನ್ನ ಕೂಡ ಕಟ್ ಮಾಡಿದ್ದಾರೆ. ಸೊ ಈಗ ಸೀಟ್ಗಳನ್ನ ಕಟ್ ಮಾಡಿದ್ರು. ಸೊ ಇನ್ನು ಉಚಿತ ಕೊಟ್ಟಾಗಿನಿಂದ ಇನ್ನು ಏನೇನ್ ಕಟ್ ಮಾಡ್ತಾರೋ ಗೊತ್ತಿಲ್ಲ. ಸೊ ಮಹಿಳೆಯರು ಮಾತ್ರ ಹುಷಾರಾಗಿರ್ಬೇಕು ಅಂತ ಒಂದು ಕಡೆ ಹೇಳ್ತೀನಿ. ಸೊ ಇನ್ನೊಂದ್ ಕಡೆ ಪುರುಷರಿಗೂ ಕೂಡ ಇದು ಒಂದು ಒಳ್ಳೆಯದು ಅಂತ ಹೇಳ್ಬೋದು. ಯಾಕಂದ್ರೆ ಒಬ್ಬೊಬ್ರು ಇರಿಟೇಟ್ ಮಾಡ್ಕೋತಾರೆ ಹೆಣ್ಮಕ್ಳು ಪಕ್ಕದಲ್ಲಿ ಬಂದು ಕೂತ್ಕೊಂಡ್ರೆ. ಸೊ ಈ ರೀತಿ ರೂಲ್ಸ್ ತಂದಿರೋದು ಪರವಾಗಿಲ್ಲ ಅಂತ ಹೇಳ್ತೀನಿ. ಸೊ ನಿಮ್ಗೇನ್ ಅನ್ಸುತ್ತೆ, ಈ ರೀತಿ ರೂಲ್ಸ್ ತರಬೇಕಾ ಬೇಡವಾ ಅಂತ ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ಹಾಗೆ ಈ ಶಕ್ತಿ ಯೋಜನೆಯನ್ನ ಮುಂದುವರಿಸಬೇಕಾ ಬೇಡವಾ, ಈ ರೀತಿ ರೂಲ್ಸ್ಗಳನ್ನ ತರಬೇಕಾ ಅಥವಾ ಸ್ಟಾಪ್ ಮಾಡಿಬಿಡ್ಬೇಕಾ, ತಪ್ಪದೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಹಾಗೆ ಜನರ ಪ್ರಕಾರ, ನಾನು ಕೇಳಿರೋ ಪ್ರಕಾರ ಇದನ್ನ ಬಂದ್ ಮಾಡಿ ಅಂತಾನೆ ಹೇಳ್ತಾ ಇದ್ದಾರೆ. ಆದ್ರೆ ಸರ್ಕಾರ ಮಾತ್ರ ಸಾಲದಲ್ಲಿ ನಡೆಸ್ತಾ ಇದೆ ಹೊರತು ಯಾವುದೇ ಕಾರಣಕ್ಕೂ ಬಂದ್ ಮಾಡಲ್ಲ ಅಂತ ಹೇಳ್ತಿದ್ದಾರೆ. ಸೊ ಮುಂದಿನ ದಿನಮಾನಗಳಲ್ಲಿ ನೋಡಬೇಕು, ಬಜೆಟ್ ಮಂಡನೆ ಆದ್ಮೇಲೆ ಯಾವೆಲ್ಲ ಗ್ಯಾರಂಟಿಗಳು ಮುಂದುವರಿತವೆ, ಯಾವೆಲ್ಲ ಬಂದ್ ಮಾಡ್ತಾರೆ ಅನ್ನೋದು ದೇವರೇ ಬಲ್ಲ. ಸೊ ಎಲ್ಲರೂ ಕೂಡ ಕಾದ್ ನೋಡ್ಬೇಕಾಗಿದೆ. ಸೊ ಹಾಗೆ ಈ video ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ video ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಹಾಗೆ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮಾತ್ರ ನಿಲ್ಲಿಸಬೇಡಿ, ಯಾಕಂದ್ರೆ ಕಮೆಂಟ್ಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಬೇರೆಯವರಿಗೆ ನೋಡೋರ್ಗೆ, ಓಕೆನಾ? ಸೊ ಹಾಗೆ ಈ ಒಂದು video ಇಷ್ಟ ಆದಲ್ಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ, ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.